ದಕ್ಕದ ವಸ್ತುಗೆ ತೊಂದರೆ ಪಟ್ಟರು. ಶಿವರಾಜ್ ಪಾಟೀಲ್ ಅವರು ಒಂದು ಕಡೆ ಹೇಳ್ತಾರೆ, ಇದು ಬಸವಣ್ಣ ಅವ್ರ ವಚನನೇ, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ. What is destined to you, it will definitely come to you. What is not in your destiny, it won't come to you, come what may ಅಂತ. ಅದನ್ನು ತಿಳ್ಕೊಳ್ಬೇಕಾದ್ರೆ ಬೇಕಾಗಿರ್ತಕ್ಕಂಥ ಮನಸ್ಥಿತಿ ಹೇಗಿರಬೇಕು ಅಂತ. ಆವಾಗ ಏನಾಗ್ತಾನೆ, ಅದನ್ನು ಆಸಕ್ತಿ ಉಂಟಾದಾಗ ಏನಕ್ಕೇನ ಪ್ರಕರಣ ಅದನ್ನು ತೊಗೊಂಡ್ಬಿಡ್ಬೇಕು ಅಂತಾನೆ. ಅದು ಕೇವಲ ವಸ್ತುಗೆ ಮಾತ್ರ ಆಗಬಾರ್ದು, ಪದವಿಗಳಿರಬಹುದು. ಮೊನ್ನೆ ಮೊನ್ನೆ ತೂರ ನಾನು ಕೋರ್ಟ್ನಲ್ಲಿ ಒಂದು ಕೇಸಿನಲ್ಲಿ ಶಿಕ್ಷೆ ಕೊಟ್ಟೆ. ನಿಮ್ಮ ಪ್ರಶ್ನೆಗೆ ನೇರವಾದ ಉತ್ತರ ಅದು. ಆತ ಟೀಚರ್ ಕೆಲಸಕ್ಕೆ ಅಪ್ಲೈ ಮಾಡಿದ್ದಾನೆ, ಬೇಕಾದಂಥ ನಂಬರ್ ಬಂದಿಲ್ಲ. ಅದಕ್ಕೊಂದು ಫೇಕ್ ಮಾರ್ಕ್ಸ್ ಕಾರ್ಡನ್ನ ತಯಾರು ಮಾಡ್ತಾನೆ. ಆ ಫೇಕ್ ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ಟು ಒಂದು ಮೋಸದಿಂದ ಒಂದು ಟೀಚರ್ ಕೆಲಸವನ್ನು ಗಿಟ್ಟಿಸ್ಕೋತಾನೆ. ಯೋಚನೆ ಮಾಡಿ ಮುಂದೆ ಅವ್ನು ಟೀಚರ್ ಆಗ್ಬಿಟ್ಟಿದ್ರೆ ಅವನ ಕಡೆ ಬರೋ ಹುಡುಗರೆಲ್ಲ ಏನಾಗಬೇಕು ಅಂತ. ಕಾರಣಾಂತರದಿಂದ ಅವನು ಅಲ್ಲೆಲ್ಲೋ ಮೈಸೂರಿನ ಹಳೆ ಮೈಸೂರಿನ ಭಾಗದಿಂದ ಶಿವಮೊಗ್ಗದ ಕಡೆಗೆಲ್ಲೋ ಟ್ರಾನ್ಸ್ಫರ್ ತಗೋತಾನೆ. ಟ್ರಾನ್ಸ್ಫರ್ ಆರ್ಡ್ರು ಫೇಕೆ, ಇದೆಲ್ಲ ಮಾಡ್ತಾನೆ. ಮಾಡಾದಮೇಲೆ ಗೊತ್ತಾಗುತ್ತೆ, ಅವನ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ, ಓಡಿಸ್ಬೇಕು ಅಂತ ಬರುತ್ತೆ, ಎಲ್ಲ ಮಾಡುತ್ತೆ. ಆ ಸಂದರ್ಭದಲ್ಲಿ ಅವನಿಗೊಂದು ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಅರೆಸ್ಟ್ ಆಗ್ತಾನೆ, ಎಲ್ಲ ಹೇಳ್ತಾರೆ, ಮತ್ತೊಂದು ಮಾಡ್ತಾರೆ, ಕೇಳ್ತಾರೆ. ಆ ನಂತರದಲ್ಲಿ ಆ ಕೇಸ್ನೊಳಗಡೆಗೆ ಕೆಳಗಡೆ ಕೋರ್ಟ್ನಲ್ಲಿ ಶಿಕ್ಷೆ ಆಗುತ್ತೆ, ಅದ್ರ ಮೇಲ್ಗಡೆ ಇರ್ತಕ್ಕಂಥ ಡಿಸ್ಟಿಕ್ ಕೋರ್ಟಲ್ಲೂ ಶಿಕ್ಷೆ ಆಗುತ್ತೆ. ಈಗ ನನ್ನ ಹತ್ರಕ್ಕೆ ಬಂದಿದೆ. ಈಗ ನನಗೆ ಅವನಿಗೆ ಸಮರ್ಪಕವಾದ ಶಿಕ್ಷೆ ಏನು ಅನ್ನೋದು ಪ್ರಶ್ನೆ ಬಂತು. ಭಾಳ ಮನಸ್ಸಿನಲ್ಲಿ ಯೋಚನೆ ಆಗುತ್ತೆ ಇಂಥದ್ದೆಲ್ಲ ಬಂದಾಗ. ನಮ್ಮ ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸ್ನಲ್ಲಿ ಮತ್ತು ನಮ್ಮ ಶಾಸ್ತ್ರಗಳಲ್ಲಿ ಇದರಲ್ಲೆಲ್ಲ ಇರತಕ್ಕಂಥ ಒಂದು ಸಿಲ್ವರ್ ಲೈನ್ ಇದೆ. ಆ ಸಿಲ್ವರ್ ಲೈನ್ ಏನು ಅಂದರೆ, ಯಾರು ಪಾಪ ಕೃತ್ಯವನ್ನು ಮಾಡ್ತಾರೋ ಆ ಪಾಪ ಕೃತ್ಯ ಮಾಡಿದವನನ್ನು ನೀನು ದ್ವೇಷಿಸಬೇಡ ಅಂತ ಹೇಳ್ತಾರೆ. ಇದೇ ಜರಾಸಂಧ ಎಷ್ಟು ಸರ್ತಿ ಕೃಷ್ಣನ ಮೇಲೆ ಏರಿ ಏರಿ ಬರ್ತಾನೆ. ಭಾಗವತದ ನೋಡಿದವ್ರಿಗೆಲ್ಲ ಗೊತ್ತಾಗುತ್ತೆ, 23 ಸರ್ತಿ ಬಿಟ್ಟಿದ್ದಾನೆ ಕೃಷ್ಣ. ಶಿಶುಪಾಲಂದ ವಿಚಾರ ಗೊತ್ತಾಗುತ್ತೆ. ಎಲ್ಲ ವಿಚಾರಗಳನ್ನ ನೋಡಿದಾಗ ಏನಾಗುತ್ತೆ, ಯಾಕೆ ಬಿಟ್ಟ ಹಂಗಾರೆ ಅಷ್ಟೇ ಅವತ್ತೇ ಮುಗಿಸ್ಬಿಡ್ಬೋದಾಗಿತ್ತಲ್ಲ ಅಂತ ತಿದ್ದುಕೊಳ್ಳೋದಕ್ಕೊಂದು ಅವಕಾಶ ಕೊಡ್ತಾನೆ. ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ತಂದೆ ತಾಯಿಗಳು ನೆನೆಸ್ಕೊಳ್ಳಿ, ನಿಮ್ಮ ನಿಮ್ಮ ಚಿಕ್ಕಂದಿನ ವಯಸ್ಸುಗಳನ್ನ ನೆನಪಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಿಮ್ಮ ತಮ್ಮನೋ ತಂಗಿನೋ ಇವರೆಲ್ಲ ಜನಿಸಿದಾಗ ನೋಡ್ಕೊಳ್ಳಿ. ಈಗಿನ ಕಾಲದ ಥರ ಅದೇನೋ ಡೈಪರ್ ಹಾಕೋ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ ಆಗ. ಆಗ ತಾನೇ ಎಲ್ಲ ಮಾಡಿ ಮಗು ಬಂದಿರ್ತಿತ್ತು, ಯಾರೋ ಬಂದಿರ್ತಿದ್ರು ಮನೆಗೆ, ನೆಂಟರು ಕೊಟ್ಟರೆ ಆ ಭಯಕ್ಕೋ ಏನೋ ಗೊತ್ತಿಲ್ಲ, ಅವ್ರ ಮೇಲೆ ಒಂದೋ ಎರಡೋ ಮುಗಿಸ್ಬಿಡೋದು ಮಗು. ಆಗೆಲ್ಲ ನಾವು ಮಗುನ ಕೊಂದುಬಿಟ್ವಾ ಅಥವಾ ನಾವು ಹೋಗಿ ನಾವು ಬಟ್ಟೆ ಬದಲಾಯಿಸ್ಕೊಂಡು ತೊಳ್ಕೊಂಡು ಬಂದ್ವಾ? ಇದಲ್ವ ನಮಗೆ ಬೇಕಾಗಿರ್ತಕ್ಕಂಥದ್ದು. ಆದರೆ ಸಿಲ್ವರ್ ಲೈನ್ ಏನು ಅಂದರೆ, every sinner has a future ಅಂತ.
ಅಂದರೆ ಒಬ್ಬ ಪಾಪಕರ್ಮ ಮಾಡಿದವನಿಗೂ ಕೂಡ ಅವನಿಗೊಂದು ಭವಿಷ್ಯ ಇದೆ ಅನ್ನೋದನ್ನು ಚಿಂತಿಸ್ಕೋಬೇಕು, ಮೊದಲನೇ ಪಾಯಿಂಟು. ಎರಡನೇದು, ಪಾಪ ಕೃತ್ಯವನ್ನು ದ್ವೇಷಿಸು, ಪಾಪಿಯನ್ನು ದ್ವೇಷಿಸಬೇಡ ಅಂತಕ್ಕಂಥದ್ದು ಇನ್ನೊಂದು ವಿಚಾರ. ಯಾಕದು ಹಾಗಾಗತ್ತೆ ಅಂತಂದರೆ, ಎಲ್ಲಕ್ಕೂ ಮರಣವೇ ಶಿಕ್ಷೆಯೇ ಅಂತ ಪ್ರಶ್ನೆ ಬರುತ್ತೆ. ಅವನಿಗೆ ತಿದ್ಕೊಳ್ಳೋಕೆ ಅವಕಾಶ ಕೊಡಬೇಡವೇ ಅನ್ನೋದೊಂದು ಅವಕಾಶ ಬರುತ್ತೆ. ಹೀಗೆ ಮಾಡಿದಂಥ ಸಂದರ್ಭದಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಅನ್ನೋ ಪಾಯಿಂಟ್ನ ಎಲ್ಲೂ ಬಿಡಬಾರ್ದು. ಯಾರದೇ ತಪ್ಪು ಮಾಡ್ದಲ್ಲೇ ನಾನು ಸಮಾಜದಿಂದ ತೊಂದರೆಗೊಳಪಟ್ಟಾಗ ಆ ವ್ಯಕ್ತಿನ ಆಯಿತು ಪರವಾಗಿಲ್ಲ ಹೋಗಪ್ಪ ಅಂತ ಮಾಫ್ ಮಾಡಿ ಕಳಿಸ್ಬಿಟ್ರೆ ನಾಳೆ ಎಲ್ಲವನ್ನೂ ಅದೇ ತಪ್ಪು ಮಾಡ್ತಾನೆ. ತಪ್ಪು ಮಾಡಿದವ್ರಿಗೆ ನಾವು ಉತ್ತೇಜಿಸ್ದಂಗೆ ಆಗಲ್ವಾ ಅನ್ನೋ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಅದಕ್ಕೇನಾಗಿದೆ, ತಪ್ಪಿಗೆ ತಕ್ಕ ಸಮರ್ಪಕವಾದ ಶಿಕ್ಷೆ ಅಂತ. ಭಾಳ ದೂರ ಹೋಗಬೇಕಾಗಿಲ್ಲ, ಇದೆಲ್ಲ ಈಗ ಬಂದಿರತಕ್ಕಂಥ ಕಾನೂನಿನ ಅಂಶಗಳು. ಸ್ವಲ್ಪ ಹಿಂದಕ್ಕೆ ಹೋಯಿತು ಅಂದರೆ, ಪರೀಕ್ಷಿತ ಯುದ್ಧಕ್ಕೆ ಹೊರಟಿರ್ತಾನೆ, ಕಾಡಿನಲ್ಲಿ ಹೋಗಿರ್ತಾನೆ, ಆಶ್ರಮಗಳ ಬಳಿ ಸೇರ್ತಾನೆ, ಅತ್ಯಂತ ಬಾಯಾರಿಕೆ ಆಗಿರುತ್ತೆ. ಶಮೀಕ ಋಷಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಅವರು ಸಮಾಧಿ ಸ್ಥಿತಿನಲ್ಲಿ ಇರ್ತಾರೆ. ನೀರು ಕೇಳ್ತಾನೆ, ಅವ್ರಿಗೆ ಕಿವಿ ಕೇಳಿಸೋದಿಲ್ಲ, ಕಣ್ಣು ತೆಗೆಯೋದಿಲ್ಲ, ಕೋಪ ಬರುತ್ತೆ. ಮೊದಲೇ ಬಾಯಾರಿ ಬಂದವನು ಅಲ್ಲೇ ಸತ್ತೋಗಿರ್ತಕ್ಕಂಥ ಒಂದು ಹಾವನ್ನು ಅವ್ರ ಕುತ್ತಿಗೆಗೆ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು, ನೀನು ಸತ್ತದ ಹೆಣದ ಥರ ಇದೆ, ನಿನಗಿದೇ ಭೂಷಣ ಅಂತ ಹೇಳಿ ಬೈದ್ಬಿಟ್ಟು ಹೊಟ್ಟೋಗ್ತಾನೆ, ಶಪಿಸ್ಬಿಟ್ಟು. ಪರೀಕ್ಷಿತ ಮುಂದಕ್ಕೆ ಹೊಟ್ಟೋಗ್ತಾನೆ. ಆ ಕ್ಷಣದಲ್ಲಿ ಆ ಋಷಿಗಳ ಮಗ ಶೃಂಗಿ ಬರ್ತಾನಲ್ಲಿ, ನೋಡ್ತಾನೆ ತನ್ನ ತಂದೆ ಕತ್ತಲ್ಲಿ ಹಾವು, ಓಹೋ ಅಂತ ಕಿರಿಸ್ತಾನೆ, ಅಪ್ಪ ಇದೇನಾಯಿತು ಅಂತ. ಅದು ನೋಡಿದ ತಕ್ಷಣವೇ ಅವ್ರಿಗೆ ಸಮಾಧಿ ಭಂಗ ಆಗುತ್ತೆ, ಎಚ್ಚರ ಆಗ್ತಾರೆ. ಸುಮ್ಮನೆ ಒಂದು ರೀಪ್ಲೇ ಮಾಡ್ತಾರೆ CCTVನ, ಎಲ್ಲ ಕಾಣಿಸುತ್ತೆ ಆಗಿದ್ದೆಲ್ಲ. ನಾನು ಇದೇನೇ ಇದಂತ ಇದನ್ನು ನೋಡಿದಂಥ ಶೃಂಗಿ ಏನು ಮಾಡ್ಬಿಡ್ತಾನೆ, ಸಮಾಧಿ ಸ್ಥಿತಿಯಲ್ಲಿದ್ದ ನನ್ನ ತಂದೆಗೆ ನೀನು ಮಾಡಿದಂಥ ಅವಮಾನ ಭಾಳ ದೊಡ್ಡ ಅವಮಾನ, ಹಾಗಾಗಿ ಅವನ ಕತ್ತಿನಲ್ಲಿ ನೀನು ಹಾವನ್ನು, ಸತ್ತ ಹಾವನ್ನು ಹಾಕಿ ಭೂಷಣ ಅಂದ್ಯಲ್ವಾ, ನೀನು ಹಾವು ಕಡಿದು ಸಾಯಿ ಅಂತ ಶಾಪ ಕೊಟ್ಬಿಡ್ತಾನೆ ಶೃಂಗಿ.
Please subscribe, like and share.